ಹಲೋ ಎಲ್ರಿಗೂ, ಎಲ್ಲರೂ ಹೇಗಿದ್ದೀರಾ? ಹೇಯಪ್ಪ, ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವಾಗ ವ್ಲಾಗ್ ಸ್ಟಾರ್ಟ್ ಮಾಡಿದ್ದೀನಿ. ಇದು ಸ್ಕೂಲಿಂದ ಸ್ಟಾರ್ಟ್ ಆಗ್ತಾಯಿದೆ, ಗೌರ್ಮೆಂಟ್ ಸ್ಕೂಲು. ಅಂದರೆ ಈ ಸ್ಕೂಲ್ ಟೈಮಲ್ಲಿ ಏನು ಅಷ್ಟೊಂದು ಟೆನ್ಷನ್ ಇರಲ್ಲ, ಏನಿರಲ್ಲ, ಒಂಥರ ಫ್ರೀ ಬರ್ಡ್ಸು. ನಮ್ಮ ಮೈಂಡು ರಿಲೀಫ್ ಅಂದರೆ ಈ ಸ್ಟೇಜಲ್ಲಿ, ಈ ಸ್ಟೇಜ್ನ ಮತ್ತೆ ತಂದು ಕೊಡೋಕ್ಕಾಗೋದೇ ಇಲ್ಲ. ನಮ್ಮ ಜೀವನದಲ್ಲೇ ಮೆಮೊರಿಬಲ್ ಡೇಸ್ ಅಂದರೆ ಇದು ಮಿಡ್ಲ್ ಸ್ಕೂಲ್ ಲೈಫು. ತುಂಬಾ ಚೆನ್ನಾಗಿರುತ್ತೆ, ಏನು ಟೆನ್ಷನ್ ಇರಲ್ಲ, ಯಾವ ಭಯ ಇರಲ್ಲ, ಏನೋ ಒಂಥರ ಫ್ರೀ ಬರ್ಡ್ಸ್ ಥರ ಆಡಿದ್ದು ಆಡಿದ್ದೆ ಆಟ, ಓದಿದ್ದೆ ಓದು ಅಂದ್ಕೊಂಡು ಚೆನ್ನಾಗಿ ಆಟ ಆಡ್ಕೊಂಡು ಚೆನ್ನಾಗಿ ತಿನ್ಕೊಂಡು ಎಷ್ಟು ಲೈಫ್ ಎಂಜಾಯ್ ಮಾಡಿಕೊಂಡು, ಏನೂ ತಲೆಯಲ್ಲಿರಲ್ಲ, ಏನೂ ಟೆನ್ಷನ್ ಇರಲ್ಲ, ಎಷ್ಟು ಚೆನ್ನಾಗಿ ಆರಾಮಾಗಿರ್ತೀವಿ ಅಂದರೆ ಈ ಈ ಗೋಲ್ಡನ್ ಲೈಫ್ ಮತ್ತೆ ಬರೋದೇ ಇಲ್ಲ ಆ ಥರ. ನಿಮಗೆ ಯಾವ ಥರ ಅನ್ನಿಸ್ತು ನಿಮ್ಮ ಲೈಫ್ ಬಗ್ಗೆ? ನಿಮಗೆ ಯಾವ್ದು ನೆನಪಿದೆ, ಯಾವುದು ನಿಮಗೆ ಮರೆಯಲಾಗದ ನೆನಪು ಸ್ಕೂಲ್ ಡೇಸಲ್ಲಿ ಅಂತ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಮೊನ್ನೆ ಲೈವಲ್ಲಿ ಕೇಳಿದ್ದೆ, ಇದು ಸತ್ಯನಾರಾಯಣ ಪೂಜೆ ಯಾಕೆ ಮಾಡ್ತಾರೆ ಅಂತ. ಯಾರೂ ಕರೆಕ್ಟ್ ಆನ್ಸರ್ ಕೊಟ್ಟಿಲ್ಲ. ನನಗೆ ಗೊತ್ತಿರೋ ಅಷ್ಟು ನಾನು ಆ್ಯಡ್ ಮಾಡಿದ್ದೀನಿ, ಮತ್ತು ಅಲ್ಲಿ ಪುರೋಹಿತರು ಹೇಳಿರೋಷ್ಟು ರೆಕಾರ್ಡ್ ಮಾಡಿದ್ದೀನಿ. ನೋಡ್ಕೊಂಡು ಬನ್ನಿ. ಅಂದರೆ ಮನೇಲಿ ಏನೇ ನೋವು, ಸಂಕಟ, ಹಣ ಬಾಧೆ, ಸಾಲ ಬಾಧೆ ಎಲ್ಲ ಇರುತ್ತಲ್ಲ, ಅದೆಲ್ಲ ನಿವಾರಣೆ ಆಗಲಿ, ಸುಖ ಶಾಂತಿ ಸಮೃದ್ಧಿ ತುಂಬಿ ಹರಿಲಿ, ಹಾಗೆ ನೆಮ್ಮದಿಯಾಗಿರಲಿ ಅನ್ನೋ ಒಂದು ಕಾನ್ಸೆಪ್ಟಿಂದ ಇದನ್ನ ಮಾಡ್ತಾರೆ ಅಂದ್ಕೊಂಡಿದ್ದೀನಿ. ಅವ್ರೇನು ಹೇಳ್ತಾರೆ ಹಂಗೆ ನೋಡ್ಕೊಬರೋಣ ಬನ್ನಿ. ನಿಮಗೆ ಹೇಗೆ ಅನ್ನಿಸ್ತು ಈ ಸತ್ಯನಾರಾಯಣ ಪೂಜೆ, ನೀವು ಯಾಕೆ ಮಾಡ್ತೀರ ಅಂತ ಕಮೆಂಟ್ ಮೂಲಕ ತಿಳಿಸಿ. ನನಗೆ ಗೊತ್ತಿರೋಷ್ಟು ನಾನು ಹೇಳಿರ್ತೀನಿ, ಗೊತ್ತಿಲ್ಲದೆ ಇರೋದು ನಿಮ್ಮನ್ನು ಕೇಳಿ ತಿಳ್ಕೊಬೇಕಲ್ಲ, ಆದ್ದರಿಂದ ನೋಡ್ಕೊಬರೋಣ ಬನ್ನಿ ಅವ್ರೇನು ಹೇಳ್ತಾರೆ ಅಂತ.
ಶ್ರೀ ಭಗವಂತನಾದ ಶ್ರೀಮನ್ ನಾರಾಯಣನು ಪೂರ್ವದಲ್ಲಿ ದೇವಋಷಿಯಾದ ನಾರದಗುಷ್ಟಿ ಯಾವುದನ್ನು ಹೇಳುತ್ತಾನೋ ಆ ಸಮಸ್ಯೆಯನ್ನು ಹಾಗೆ ನುಡಿಯುವಿರಿ, ಸಾವಧಾನ ಚಿತ್ತರಾಗಿ ಕೇಳಿರಿ. ಲೋಕಾನುಗ್ರಹ ಮಾಡಬೇಕೆಂಬ ಬಯಕೆಗಳು ನಾರದನು ಸಮಸ್ತ ಲೋಕಗಳನ್ನು ಸುತ್ತುತ್ತಾ ಭೂಲೋಕಕ್ಕೆ ಬಂದರು. ಅಲ್ಲಿ ನಾನಾ ವಿಧವಾದ ಕಷ್ಟಗಳಿಂದ ಕೂಡಿದಂತ ಅನೇಕ ಯೋನಿಗಳಲ್ಲಿ ಉದ್ಭವದಾದಂತ ತಮ್ಮ ಪೂರ್ವಜಿತೆ ಕರ್ಮ ಫಲಗಳಿಂದ ಕಷ್ಟಪಡುತ್ತಿರುವನ್ನು ನೋಡಿ ಇಹ ಲೋಕದಲ್ಲಿ ಸಂಕಟ ಪರಿಹಾರ ಯಾವ ಉಪಾಯದಿಂದ ಸಾಧ್ಯವಾಗಬಹುದೆಂದು ಮನುಷ್ಯನಲ್ಲಿ ಯೋಚಿಸಿ ವೈಕುಂಠವನ್ನು ತಲುಪಿದರು. ಅಲ್ಲಿ ಶುಭ್ರ ಉಳ್ಳವನಾಗಿಯೂ ನಾಲ್ಕು ತೋಳುಗಳು ಉಳ್ಳವನಾಗಿರುವ ಕಮಲಾಪತಿಯನ್ನು ಕಂಡು ಎಲ್ಲ ಅನಂತವಾದ ಪರಾಕ್ರಮವುಳ್ಳ ವಾಗ್ ಮನುಷ್ಯನಲ್ಲಿ ಅಗೋಚರವಾದಂತ ಆಕಾರವುಳ್ಳಂತ ಆದಿಯಲ್ಲೋ ಮಧ್ಯೆಯಲ್ಲೋ ಕೊನೆಯಲ್ಲೋ ಇಲ್ಲದಂತ ಗುಣ ಸ್ವರೂಪನಾದಂತ ಸಕಲ ಭೂತಗಳಿಗೂ ಮೊದಲನೆಯದಾದಂತ ಭಕ್ತರ ಸಂಕಟ ಹೋಗಲಾಡಿಸಿದಂತ ಸ್ವಾಮಿಯೇ ನಿನಗೆ ನಮಸ್ಕಾರವೆನ್ನಲು. ಆಗ ನಾರಾಯಣನ ಎಲೆ ನಾರದ ಮಹರ್ಷಿಯೇ, ನಿನ್ನ ಮನಸ್ಸಿನಲ್ಲಿರುವುದೇನೋ ಅದನ್ನು ಹೇಳಿದರೆ ನಿಂಗೆ ತಕ್ಕ ಸಮಾಧಾನ ಹೇಳುತ್ತೇನೆ ಕೇಳುವಂತರಾಗಿ. ಆಗ ನಾರದನು, ಎಲೆ ಭಕ್ತವತ್ಸಲನೇ, ಭೂಲೋಕದಲ್ಲಿ ಹುಟ್ಟಿದ ಸಕಲ ಮಾನವರು ತಮ್ಮ ತಮ್ಮ ಪಾಪ ಕರ್ಮಗಳಿಂದ ದಹಿಸಪಟ್ಟಿರುವವರನ್ನು ಸುಲಭದಲ್ಲಿ ಅವರ ಸಂಕಟ ಹೇಗೆ ಪರಿಹಾರವಾಗುವುದು ಅದನ್ನು ನನಗೆ ದಯ ತೋರಿಸಿ ತಿಳಿಸಬೇಕೆಂದು ಕೇಳಿದನು. ಆಗ ಭಗವಂತನು, ನಾರದನೇ, ಪ್ರಪಂಚ ಅನುಗ್ರಹ ಚೆನ್ನಾಗಿ ಕೇಳಿದೆ. ಯಾವ ಕರ್ಮ ಮಾಡಿದರೆ ಮನುಷ್ಯನಿಗೆ ಅಜ್ಞಾನದಿಂದ ವಿಮುಕ್ತನಾಗುತ್ತಾನೋ ಆ ರಹಸ್ಯವನ್ನು ಹೇಳುತ್ತೇನೆ ಕೇಳು. ಸ್ವರ್ಗ ಮರ್ತ್ಯ ಲೋಕದಲ್ಲಿ ದುರ್ಬಲವಾದ ಅತಿ ಪುಣ್ಯಕರವಾದ ಒಂದು ವ್ರತ ಉಂಟು. ಎಲೆ ಮಗುವೇ, ನನಗೆ ನಿನ್ನಲ್ಲಿರುವ ವಾಕ್ಯದಿಂದ ಈಗ ಅದನ್ನು ತಿಳಿಸುತ್ತೇನೆ. ವಿದ್ಯುಕ್ತವಾಗಿ ಸ್ವಲ್ಪ ಲೋಪದಿಲ್ಲಂತೆ ಸತ್ಯನಾರಾಯಣ ವ್ರತವನ್ನು ಮಾಡಿದಲ್ಲಿ ಇಹಲೋಕದಲ್ಲಿ ಸಮಸ್ತ ಸುಖವನ್ನು ಅನುಭವಿಸಿ ಪರಲೋಕದಲ್ಲಿ ಮುಕ್ತಿಯನ್ನು ಹೊಂದುವರು ಎಂಬುದಾಗಿ ನುಡಿದ ಭಕ್ತವತ್ಸಲನಾದ ನಾರದ ಮಹರ್ಷಿಯೇ, ಎಲೆ ಜಗದೊಡನೆ, ಈ ಸತ್ಯನಾರಾಯಣ ವ್ರತವನ್ನು ಮಾಡಲು ಫಲವೇನೋ ಮತ್ತಿದರ ವಿಧಾನವೇನೋ, ಯಾರಿಂದ ಪೂರ್ವದಲ್ಲಿ ವ್ರತ ಆಚರಿಸಲ್ಪಟ್ಟಿತೋ, ಈ ವ್ರತ ಕಾಲ ಯಾವುದೋ ಎಲ್ಲ ವಿಸ್ತಾರವಾಗಿ ಹೇಳಬೇಕಂತ ಕೇಳಿದ ನಾರದನಿಗೆ ಭಗವಂತನು ಹೇಳುವನು, ಈ ವ್ರತವು ದುಃಖ ಶೋಕಗಳನ್ನು ಪರಿಹರಿಸುವುದು, ಧನಧಾನ್ಯಗಳನ್ನು ಸಮೃದ್ಧಿಯನ್ನು ಪಡಿಸುವುದು, ಸಕಲ ಸೌಭಾಗ್ಯ ಸಂತಾನವನ್ನು ಉಂಟು ಮಾಡುವುದು, ಎಲ್ಲ ಕಡೆಯಲ್ಲಿ ಜಯವನ್ನು ಉಂಟು ಮಾಡುವುದು. ಯಾವ ದಿನಗಳಲ್ಲಿ ಮನುಷ್ಯನಿಗೆ ಈ ವ್ರತವನ್ನು ಮಾಡಬೇಕೆಂಬ ಅಪೇಕ್ಷೆ ಉಂಟಾಗಬಹುದೋ ಆ ದಿವಸ ಭಕ್ತಿ ಶ್ರದ್ಧೆಗಳಿಂದ ಕೂಡಿ ಸಾಯಂಕಾಲದಲ್ಲಿ ಸತ್ಯನಾರಾಯಣ ಸ್ವಾಮಿಯನ್ನು ಅರ್ಚಿಸಬೇಕು. ಧರ್ಮದಲ್ಲೇ ಮಿಶ್ರಮ ಕೂಡಿ ಶ್ರೇಷ್ಠವಾದ ಆಗುಪಾಲು ಭಕ್ಷ್ಯಗಳು, ಬಾಳೆಹಣ್ಣು, ತುಪ್ಪ, ಹಾಲು, ರವೆ, ತಂಬಿಟ್ಟು, ಶಕ್ತಿಯಲ್ಲಿದ್ದರೆ ಬೆಲ್ಲ, ಸಕ್ಕರೆ ಮಿಶ್ರಮ, ಅಕ್ಕಿ ಹಿಟ್ಟು ಇವೆಲ್ಲ ತೆಗೆದುಕೊಂಡು ಕಾಲು ಪಾಲು ಸೇರಿಸಿ ನೈವೇದ್ಯವನ್ನು ಮಾಡಬೇಕು. ಆ ಬಳಿಕ ಫಲ ದಕ್ಷಿಣಗಳನ್ನು ಬ್ರಾಹ್ಮಣರಿಗೆ ಅರ್ಪಿಸಿ ಕಥೆಯನ್ನು ಕೇಳಬೇಕು. ಅನಂತರ ಬಂಧುಗಳಿಗೂ ಇಷ್ಟ ಮಿತ್ರರಿಗೂ ಭೋಜನವನ್ನು ಮಾಡಿಸಿ ತಾನು ಭೋಜನವನ್ನು ಮಾಡಬೇಕು. ಈ ರೀತಿ ಈ ವ್ರತವು ದೇವಾಲಯ, ನದಿ ತೀರ ಮೊದಲ ಪ್ರದೇಶಗಳಲ್ಲಿ ಮಾಡಿದ ಬಳಿಕ ನೃತ್ಯ ಗೀತಾಂಗಗಳನ್ನು ಸ್ವಾಮಿಯನ್ನು ಧ್ಯಾನಿಸಿ ಸಂಗ್ರಹವನ್ನು ಕುರಿತು ಬರಬೇಕು. ಈ ಪ್ರಕಾರ ನಾಲ್ಕು ವರ್ಷಗಳು ವ್ರತಾಚರಣೆ ಆದಿಯಲ್ಲಾಗಲಿ ಮಧ್ಯದಲ್ಲಾಗಲಿ ಕೊನೆಯಲ್ಲಾಗಲಿ ಉದ್ಯಾಪನೆ ಮಾಡಿದರೆ ಪೂರ್ಣ ಫಲ ಪ್ರಾಪ್ತಿಯಾಗುವುದು. ಈ ಮೇರೆಗೆ ಮಾಡಲು ಖಂಡಿತವಾಗಿಯೂ ಮನುಷ್ಯನ ಅಪೇಕ್ಷೆ ಉಂಟಾಗಬಹುದು. ಈ ಕಲಗದಲ್ಲಿ ಇದಕ್ಕಿಂತ ಸುಖರವಾದ ಸುಲಭವಾಗಿರಬೇಕೆಂದು ಶ್ರೀಮನ್ ನಾರಾಯಣನು ನಾರದಿಗೆ ಹೇಳಿದಂತೆ, ಶೌನಿಕಾದಿಗಳು ಸೂತ ಮಹರ್ಷಿ ಹೇಳಿದಂತೆ ಮೊದಲನೇ ಅಧ್ಯಾಯವು ಮುಕ್ತಾಯವಾಯಿತು. ನಾರಾಯಣಾಯ ವಿದ್ಮಹೇ ವಾಸೀಮಹೇ ತನ್ನೋ ವಿಷ್ಣು ಪ್ರಚೋದಯಾತ್. ಹೂವ ತಗೊಳ್ಳಿ. ದಶಾಂಕಂ ಗುಗ್ಗುಲಂ ಧೂಪಂ. ಬಲಗೈಲಿ ಇಟ್ಕೊಳ್ಳಿ. ಹೂವ ಹೂವ. ದಶಾಂಕಂ ಗುಗ್ಗುಲಂ ಧೂಪಂ ಸುಗಂಧಂ ಚ ಸಮನೋಹರಂ ಕಪಿಲಾಕೃತಂ ನಿತ್ಯಂ ಧೂಪೋಯಂ ಪ್ರತಿಗೃಹ್ಯತಾಂ. ದಿವ್ಯ ಪರಿಮಳ ಧೂಪಮಾಗ್ರ ಫಲಸಿದ್ಧಿರಸ್ತು. ವಾ, ಇವಾಗ ಕೊಡಿ.
దాన్ని కట్టించుకోరా.
ದಾ ಮಿಕ್ಸ್ ಮಾಡಿಬಿಡಿ ಪ್ರಸಾದ.
ಈ ಪೂಜೆಯನ್ನು ಕೇಳಿ ನಿಮಗೆ ಯಾವ ಥರ ಅನಿಸ್ತು ಕಮೆಂಟ್ ಮೂಲಕ ತಿಳಿಸಿ. ಇವಾಗ ಆ ಪೂಜೆ ಎಲ್ಲ ಮುಗಿಸ್ಕೊಂಡು ಮಕ್ಕಳು ಸ್ಕೂಲಿಂದ ಬಂದರು. ನಮ್ಮ ಮನೆಯವರು ಡ್ಯೂಟಿ ಮುಗಿಸ್ಕೊಂಡು ಬಂದರು, ಫಸ್ಟ್ ಶಿಫ್ಟ್ ಇರೋದ್ರಿಂದ. ನೋಡಿ, ಪಾರ್ಕಿಗೆ ಹೋಗೋಣ ಅಂದರೆ ನಮ್ಮನ್ನು ಬಿಟ್ಟು ಬಿಟ್ಟು ಗಾಡಿ ಪಾರ್ಕ್ ಬ ಮಾಡಿ ಬರೋಷ್ಟರಲ್ಲಿ ಅವರೇ ಓಡೋಗಿ ಆಟ ಆಡ್ತಾ ಇದ್ದಾರೆ. ಪಾರ್ಕ್ ಅಂದ್ರೇ ತುಂಬ ಇಷ್ಟ. ಈ ಪಾರ್ಕಲ್ಲೂ ಅಷ್ಟೇ ಒಂದು ಏಜ್ ಇವರೇ ಬರಬೇಕು ಅನ್ನೋದಿಲ್ಲ, ಎಲ್ಲರೂ ವಾಕಿಂಗ್ ಆಗಿರ್ಬೋದು, ಆಟ ಆಡೋಕ್ಕಾಗಿರ್ಬೋದು. ನನಗೊಂದು ಬೇಜಾರಂದರೆ ದೊಡ್ಡ ದೊಡ್ಡವರೆಲ್ಲ ಆಡಿ ಚಿಕ್ಕ ಮಕ್ಕಳು ಆಡೋದೆಲ್ಲ ಕೆಡಿಸ್ಬಿಡ್ತಾರೆ, ಕಿತ್ತಾಕ್ಬಿಡ್ತಾರೆ. ಯಾಕಂದರೆ ದಪ್ಪ ಇರ್ತಾರಲ್ಲ ಅವರೆಲ್ಲ ಆಟ ಆಡ್ಬಿಡ್ತಾರೆ, ಅದು ಕಿತ್ಕೊಂಡು ಹೋಗ್ಬಿಡುತ್ತೆ. ಅದರಿಂದ ಈ ಪಾರ್ಕಲ್ಲಿ ಬೇಜಾರಾಗ್ಬಿಡುತ್ತೆ ಒಂದೊಂದು ಸಾರಿ. ತುಂಬ ದಿನವೇ ಆಯಿತು, ಹೆಚ್ಚು ಕಡಿಮೆ ಒಂದು ಮೂರು ತಿಂಗಳು ನಾಲ್ಕು ತಿಂಗಳ ಮೇಲೇ ಆಯಿತು ನಾವು ಈ ಪಾರ್ಕಿಗೆ ಬಂದು. ಅದಕ್ಕೆ ಇವಾಗ ಕರ್ಕೊಬಂದ್ವಿ. ಈ ಪಾರ್ಕಲ್ಲಿ ಬಂದರೆ ನೋಡಿ ಈ ಥರ ಬುರ್ಕ ಹಾಕ್ಕೊಂಡು ಬಂದಿರ್ತಾರೆ. ತುಂಬ ಸ್ಟೂಡೆಂಟ್ಸು ಇದೇ ಥರ ಬುರ್ಕ ಹಾಕ್ಕೊಬಂದು ಅವರು ಅಂದರೆ ತಂದೆ ತಾಯಿ ಗುರ್ತಿಡಿಬಾರ್ದು ಅನ್ನೋ ಒಂದು ಕಾನ್ಸೆಪ್ಟು ಏನೋ ಗೊತ್ತಿಲ್ಲ. ಅವರು ಮುಸ್ಲಿಮ್ಸ್ ಆಗಿಲ್ಲದೆ ಇದ್ರೂ ಈ ಥರ ಬುರ್ಕ ಹಾಕೊ ಬಂದಿರೋದು ತುಂಬ ಜನ ನೋಡಿದ್ದೀನಿ. ನಾನು ಗುರ್ತಿಡಿದು ಮಾತಾಡ್ಸಿದ್ದೀನಿ ಕೂಡ, ಅಂದರೆ ರೆಕಾರ್ಡಿಂಗ್ ಎಲ್ಲ ಮಾಡಿಲ್ಲ, ಯಾಕಂದರೆ ಅವರು ಒಂದು ಹೆಣ್ಮಕ್ಳಲ್ಲ ಅಂತಂದು ಹೇಳ್ಬಿಟ್ಟು ನಾನು ಅವೆಲ್ಲ ಹೇಳಕ್ಕೆ ಹೋಗಿಲ್ಲ ಅವ್ರಿಗೆ. ಅಂದರೆ ಈ ಬುರ್ಕ ಅವರು ಅವ್ರ ಪದ್ಧತಿ ಅವರು ಮಾಡ್ಕೊಂಡಿರೋದು. ಇದು ಹೇಗಾಗಿದೆ ಅಂದರೆ ಈ ಕಾಲೇಜ್ ಹುಡುಗರಿಗೆಲ್ಲ ಇದೊಂದು ಅಡ್ವಾಂಟೇಜ್ ಆಗಿಬಿಟ್ಟಿದೆ. ಆ ಬುರ್ಕ ತೊಗೊಳೋದು, ಎಲ್ಲಿ ಬೇಕಾದರೂ ಅಲ್ಲಿ ಓಡಾಡೋದು ಹಾಕ್ಕೊಂಡು ಆ ಥರ ಇದೆ. ಈ ಕಾಲೇಜು ಹುಡುಗಿರಿಗೆ ಇವಾಗ ಅಷ್ಟೊಂದು ಗೊತ್ತಿಲ್ಲ, ಟೀನೇಜ್ ಅಲ್ವಾ, ಅವ್ರು ಆಡಿದ್ದೇ ಆಟ ಅನ್ನೋ ಥರ ಅನಿಸುತ್ತೆ. ಅದು ಏನು ಕಾಲೇಜ್ ಲೈಫ್ ಇದ್ವೋ first first sorry first P U C ಮತ್ತು second P U C P U C ಮುಗಿದ್ಯೋ ಅಂದರೆ ಅಲ್ಲಿ ಗೊತ್ತಾಗುತ್ತೆ ಅವ್ರು ಹೇಗೆ ಅಂತ. ಇಷ್ಟನ್ನು ಹೇಳ್ತಾ ನಾನು ಈ ವ್ಲಾಗ್ನ ಎಂಡ್ ಮಾಡೋಣ ಅಂತಿದ್ದೀನಿ. ಇವಾಗ ನಾವು ಪಾರ್ಕಿಂದ ಬಂದುಬಿಟ್ಟು ಪಾನಿಪುರಿ ತಿಂದ್ಬಿಟ್ಟು, ಇದು ಫಿಕ್ಸು, ಪಾರ್ಕ್ ಹೋದರೆ ಪಾನಿಪುರಿ ಫಿಕ್ಸ್ ಅಂತ. ಇವಾಗ ಪಾನಿಪುರಿ ಎಲ್ಲ ಮೂವರು ತಿಂದ್ಬಿಟ್ವಿ. ಅವ್ರು ನಮ್ಮ ಮನೆಯವ್ರಿಗೆ ಬೇಡ ಅಂತಂದ್ರೆ ಅವ್ರು ಯಾವಾಗಲೂ ಪಾನಿಪುರಿ ತಿನ್ನಲ್ಲ, ಇಷ್ಟ ಬೀಳಲ್ಲ ಅವ್ರಿಗೆ, ಅಷ್ಟು ಇಷ್ಟನೂ ಆಗಲ್ಲ ಅಂತೆ. ಆದ್ದರಿಂದ ನಾವಿವಾಗ ಪಾನಿಪುರಿ ತಿಂದುಬಿಟ್ಟು ಮತ್ತು ಸೊಪ್ಪು ಚೆನ್ನಾಗಿರುತ್ತೆ, ಫ್ರೆಶ್ಶಾಗಿ ತರಕಾರಿ ಸೊಪ್ಪು ಎಲ್ಲ ಚೆನ್ನಾಗಿ ಬಂದಿರುತ್ತೆ. ಆದ್ದರಿಂದ ತರಕಾರಿ ಎಲ್ಲ ತಗೊಂಡು ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ಬಾಯ್. ಇದು ನೆಕ್ಸ್ಟ್ ಡೇದು ರಾಯಣ್ಣ ಸ್ಕೂಲಿಗೆ ಬಿಟ್ಟು ಬರೋಕ್ಕೆ ಬರ್ತಾಯಿದ್ದೀನಿ. ಅಂದರೆ ಈ ವಿಡಿಯೋ ನಿಮ್ಗೆ ಹೇಗೆ ಅನ್ನಿಸ್ತು ಕಮೆಂಟ್ ಮೂಲಕ ತಿಳಿಸಿ. ಹಂಗೆ ಈ ಸತ್ಯನಾರಾಯಣ ಪೂಜೆ ಯಾಕೆ ಮಾಡ್ತಾರೆ, ಏನು ಲಾಭ, ಅದೆಲ್ಲ ನಾಳೆ ವ್ಲಾಗಲ್ಲಿ ಕಂಟಿನ್ಯೂ ಕಂಟಿನ್ಯೂ ಆಗಿ ನೋಡ್ತಾ ಇದ್ದರೆ ನಿಮಗೆ ನಾಳೆ ವ್ಲಾಗಲ್ಲಿ ಬರುತ್ತೆ ಯಾಕೆ ಮಾಡ್ತಾರೆ, ಏನರಿಂದ ಮಾಡಬಹುದು, ಏನೆಲ್ಲ ಪ್ರಯೋಜನ ಇದೆ ಅದೆಲ್ಲ ನಾಳೆ ಡೈರೆಕ್ಟಾಗಿ ಕೂತ್ಕೊಂಡು ಹೇಳ್ತೀನಿ. ವ್ಲಾಗ್ ಮಾಡೋದಕ್ಕಿನ್ನೂ ಅವ್ರು ಹೇಳಿರೋ ಪ್ರಕಾರನೇ ನಾನು ಹೇಳೋದು, ನನಗೆ ಗೊತ್ತಿದ್ದಷ್ಟು ನಾಳೆ ಶೇರ್ ಮಾಡ್ಕೊತೀನಿ ನಿಮ್ಮ ಜೊತೆ. ಹಂಗೆ ಪಾರ್ಕಲ್ಲಿ ಏನು ದುರಂತಗಳು, ಏನು ನಾವು ಹೋದಾಗ ಏನು ಇನ್ಸಿಡೆಂಟ್ ನಡೀತು, ಒಂದು ಘಟನೆ ನಡೀತು, ಯಾಕೆ ನಡೀತು, ಏನಕ್ಕೆ ನಡೀತು ಅಂತಂದು ಅದೂ ಹೇಳ್ತೀನಿ. ನಾಳೆ ಹೇಳೋ ವ್ಲಾಗಲ್ಲಿ ನಿಮಗೆ ಒಳ್ಳೆಯ ಟಿಪ್ ಅಂತಲೇ ಹೇಳ್ಬಹುದು. ಯಾರು ಮಿಸ್ ಮಾಡ್ಕೊತಿದ್ದಂಗೆ ಪ್ಲೀಸ್ ಎಲ್ಲರೂ ನೋಡಿ. ಹಾಗೆ ಹೊಸ್ದಾಗಿ ಯಾರಾದರೂ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹಾಗೆ ಫ್ಯಾಮಿಲಿ ಫ್ರೆಂಡ್ಸ್ಗೆ ಶೇರ್ ಮಾಡಿ. Thank you, thank you so much, thank you for watching. Bye.